ನಮಸ್ಕಾರ ವೀಕ್ಷಕರೇ, ಹೇಮಾ ಮೊಟಿವೇಷನಲ್ಗೆ ಸ್ವಾಗತ. ಜಗತ್ತಿನ ವಿಶ್ವವಿಖ್ಯಾತ ವಿಜ್ಞಾನಿಗಳು ತಮ್ಮ ಪ್ರಯೋಗಗಳಲ್ಲಿ ಸಾಕಷ್ಟು ಸೋಲುಗಳನ್ನು ಕಂಡ ಮೇಲೆ ಕೊನೆಗೆ ಇಡೀ ಜಗತ್ತಿಗೆ ಶಾಶ್ವತವಾಗಿ ನೆಲೆಗೊಳ್ಳುವ ಸಾಧನೆಗಳನ್ನು ನಾವು ಇಂದಿಗೂ ನೋಡುತ್ತಿರುತ್ತೇವೆ. ಸೋಲು ಬದುಕಿನ ಅಂತಿಮ ಅಧ್ಯಾಯ ಅಲ್ಲ, ಆರಂಭ ಎಂದು ತಿಳಿದು ಮುಂದುವರಿಯುವ ದೃಢ ಆತ್ಮವಿಶ್ವಾಸ ನಮ್ಮ ಜನಾಂಗಕ್ಕೆ ಬೇಕಿದೆ. ಆದರೆ ಆಧುನಿಕತೆಯ ನಾಗಾಲೋಟಕ್ಕೆ ಇಂದಿನ ಜನಾಂಗ ಹೊಂದಿಕೊಂಡಿದೆ. ಸ್ಪರ್ಧಾತ್ಮಕ ದಿನಗಳೊಂದಿಗೆ ಬದುಕನ್ನು ದೂಡುವ ಅನಿವಾರ್ಯತೆ ಈಗಿನವರದು. ತಮ್ಮದೇ ಬದುಕಿನಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ವ್ಯಯದಾನವೂ ಇಲ್ಲದ, ಬಿಡುವು ಇಲ್ಲದ ತ್ವರಿತಗತಿಯಲ್ಲಿ ಸಾಗಿಬಿಡುವ ಜೀವನದಲ್ಲಿ ಗಳಿಸಿದ್ದು ಏನೂ ಇಲ್ಲ. ತಿರುಗಿ ನೋಡಿದರೆ ಶೂನ್ಯ ಸಂಪಾದನೆಗಳೇ ಬದುಕಿನ ಹಾದಿಯ ಮೈಲಿಗಲ್ಲುಗಳು. ಆದರೆ ಸೋಲುಗಳು ಜೀವನದ ಇನ್ನಷ್ಟು ಸತ್ಯಗಳನ್ನು ತಿಳಿಯಲು ನಮ್ಮನ್ನು ಪ್ರೇರೇಪಿಸುತ್ತವೆ. ಸೋಲುಗಳನ್ನು ಸವಾಲುಗಳಾಗಿ ಸ್ವೀಕರಿಸುವ ಸಕಾರಾತ್ಮಕ ಮನೋಭಾವವನ್ನು ಹೊಂದಬೇಕು. ಇಂದು ಜವಾಬ್ದಾರಿಯುತ ಕೆಲಸಗಳಿಂದ ನಾಜೂಕಾಗಿ ಜಾರಿಕೊಳ್ಳುವ ಮನಸ್ಸು ನಮ್ಮ ಸಾಮರ್ಥ್ಯಗಳನ್ನು ಕುಗ್ಗಿಸಿ ಬಿಡುತ್ತದೆ. ಮುಂದೆ ಬರಬಹುದಾದ ಯಾವುದೇ ಸಣ್ಣ ಸಮಸ್ಯೆಗಳು ದೊಡ್ಡದಾಗಿ ಕಾಣುವಂತೆ ಎದುರಿಸುವ ಸಾಮರ್ಥ್ಯ, ಆತ್ಮವಿಶ್ವಾಸಗಳು ಕಮರಿ ಹೋಗುವ ಸಾಮಾನ್ಯ ಸ್ಥಿತಿಗೆ ತಂದೊಡ್ಡುತ್ತವೆ. ಇಂತಹ ಸಂದರ್ಭಗಳಲ್ಲಿ ನಮ್ಮ ಬದುಕಿನಲ್ಲಿ ಸೋಲುಗಳು ಸರ್ವೇ ಸಾಮಾನ್ಯ. ದೃಢ ಆತ್ಮವಿಶ್ವಾಸವಿಲ್ಲದ, ಛಲವಿಲ್ಲದ ಎಲ್ಲಾ ಕೆಲಸಗಳು ಸೋಲಿನ ಹಾದಿಯನ್ನೇ ಹಿಡಿಯುತ್ತವೆ. ಆಲೋಚನೆಗಳು, ವ್ಯಕ್ತಿಗತ ಅಭಿಪ್ರಾಯಗಳು, ಏಕಾಗ್ರತೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಸಮರ್ಥರಾಗಿರುತ್ತಾರೆ. ಆ ಸಮರ್ಥತೆ ಸ್ಪಷ್ಟವಾಗಿ ಗೋಚರಿಸಲು ವಿಶಿಷ್ಟ ಸಾಧನೆಯೇ ಗುರಿಯಾಗಬೇಕು. ಈ ಸಾಧನೆಗೆ ಆಯ್ದುಕೊಂಡ ಹಾದಿ ನಮಗೆ ಸೂಕ್ತ ಎನಿಸಿಕೊಂಡರೆ ಸಾಲದು. ಶ್ರದ್ಧೆ, ಏಕಾಗ್ರತೆ ಇಲ್ಲಿ ಮುಖ್ಯ. ಸೋಲುಗಳು ಜೀವನದ ಮುಖ್ಯ ಪಾಠಗಳನ್ನು ಕಲಿಸುತ್ತದೆ ಮತ್ತು ಸತ್ಯಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸುವ ಜ್ಞಾನವನ್ನು ನೀಡುತ್ತದೆ. ಬದುಕಿನ ನೈಜ ಅನುಭವಗಳನ್ನು ಅನುಭವಿಸಲು ಸೋಲು ಸೂಕ್ತ ವೇದಿಕೆಗಳನ್ನು ಒದಗಿಸಿಕೊಡುತ್ತದೆ. ಸಹನೆಯೊಳಗೆ ಸೋಲಿನ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಮನಸ್ಥೈರ್ಯಗಳನ್ನು ತಂದುಕೊಳ್ಳುವುದು ಅನಿವಾರ್ಯತೆ ಇದೆ. ಅಲೆಕ್ಸಾಂಡರ್ ಗ್ರಹಾಂಬೆಲ್ ಅವರ ಹೇಳಿಕೆಯಂತೆ, ನಮ್ಮ ಜೀವನದಲ್ಲಿ ಒಂದು ಬಾಗಿಲು ಮುಚ್ಚಿಕೊಂಡರೆ ಮತ್ತೊಂದು ನಮಗೆ ಗೊತ್ತಿಲ್ಲದಂತೆ ನಮ್ಮ ಹಿಂದೆಯೇ ತೆರೆದುಕೊಂಡಿರುತ್ತದೆ. ನಾವು ಸ್ವಲ್ಪ ಹಿಂದೆ ತಿರುಗಿ ನೋಡಬೇಕಷ್ಟೇ. ಆದರೆ ನಾವು ಆ ಕ್ಷಣದ ಗಾಬರಿಯಿಂದ ನಮ್ಮ ಜೀವನದಲ್ಲಿ ಮುಚ್ಚಿ ಹೋದ ಬಾಗಿಲನ್ನೇ ನೋಡುತ್ತಾ, ಅದೇ ಮತ್ತೊಮ್ಮೆ ನಮಗಾಗಿ ತೆರೆಯುತ್ತದೆ ಎಂಬ ಆಸೆಯಲ್ಲಿ, ಅದೇ ನೆನಪಿನಲ್ಲಿ ಕೊರಗುತ್ತಾ ಬಾಕಿ ಇರುವ ಅಮೂಲ್ಯವಾದ ಸಮಯವನ್ನು ಮತ್ತು ನಮಗಾಗಿ ಕಾದಿರುವ ಮುಂದಿನ ಒಳ್ಳೆಯ ಜೀವನವನ್ನು ನಮ್ಮ ಕೈಯಾರೆ ನಾವೇ ಹಾಳು ಮಾಡಿಕೊಂಡು ಬಿಡುತ್ತೇವೆ. ಆದ್ದರಿಂದ ಕಷ್ಟಗಳು ಅಥವಾ ಸೋಲುಗಳು ಎದುರಾದಾಗ ಆದಷ್ಟು ತಾಳ್ಮೆಯಿಂದ ಇರಬೇಕು ಮತ್ತು ಇದು ನಮಗಾಗಿಯೇ ಬಂದಿರುವ ನಮ್ಮ ಭವಿಷ್ಯದ ಜೀವನಕ್ಕೆ ನಾಂದಿ ಎಂದು ತಿಳಿದುಕೊಂಡು ಜೀವನ ನಡೆಸಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.